ವೀಕ್ಷಕರೇ ನಮಸ್ಕಾರ. ದೊಡ್ಡಿ ಜಾತ್ರೆಯ ಮತ್ತೊಂದು ವಿಡಿಯೋ ನಿಮಗೋಸ್ಕರ. ಮೊದಲು ಹೇಳ್ದಂಗೆ ದೊಡ್ಡಿ ಜಾತ್ರೆ ಮೊದಲು ತುಂಬ ಅದ್ಧೂರಿಯಾಗಿತ್ತಂತೆ, ಈಗ ಕಡಿಮೆ ಆಗಿದೆ. ಜಾತ್ರೆ ರಾಸುಗಳ ಸಂಖ್ಯೆ ಕಡಿಮೆ ಆಗಿರ್ಬೋದು, ಆದರೆ ಕೆಲವು ಸಂಪ್ರದಾಯಸ್ಥ ರೈತರ ಉತ್ಸಾಹ ಕಡಿಮೆ ಆಗಿಲ್ಲ. ಅದು ಭಾಳ ಖುಷಿಯಾಗುತ್ತೆ. ಸೊ ಅವರು ಈ ಜಾತ್ರೆಗೆ ಬಂದೇ ಬರ್ತಾರೆ, ಈ ಜಾತ್ರೆ ಮಾಡ್ಕೊಂಡು ಹೋದೇ ಹೋಗ್ತಾರೆ.
ಟೈಮ್ ಕಿಡ್ಕೊಂಡು ಹೋಗೋದು
ಹಾಂ, ಯಾವೂರಣ್ಣ ನೀವು?
ಮಲ್ಟಿನಲ್ಲ.
ಹಾಂ ಹಾಂ, ಪಕ್ಕನೇನಾ?
ಹಾಂ,
ಎಷ್ಟು ಕಿಲೋಮೀಟ್ರ್ ಆಗ್ತದೆ?
ಮಾಲೂರು ಪಕ್ಕದಾಗೆ.
ಮಾದೂರು ಪಕ್ಕದಾಗೆ.
ಹಾಂ
ಹಾಂ, ದೊಡ್ಡ ಎತ್ತುಗಳು ನಿಮ್ಮವು?
ಹಾಂ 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 ಐದು ವರ್ಷ ಆಯ್ವಣ್ಣ, ಐದು ವರ್ಷದಿಂದವೇ.
ಎತ್ತುಗಳು ದೊಡ್ಡವು. ಹಾಂ, ಎಷ್ಟು ವರ್ಷದಿಂದ ನಿಮ್ಮ ಮನೆಗಿದಾವೆ ಇವು? ಐದು ವರ್ಷದಿಂದ ವ್ಯವಸಾಯ ಮಾಡಿದ್ದೀರ? ಹೌದಾ?
ಹ್ಞೂ, ಕೆಲ್ಸಕ್ಕ ಒಂದು.
ಹೆಂಗಿದಾವೆ ಕೆಲಸಕ್ಕೆಲ್ಲ? ಹಾಂ ಹಾಂ, ಅದಕ್ಕೆ ಐದು ವರ್ಷ ಇಟ್ಕೊಂಡಿದ್ದೀರಾ ನೀವು?
ಹಾಂ ಹಾಂ ಹಾಂ
ಕೇಳ್ಬೇಕಣ್ಣ ಅವನು, ಕೇಳ್ಬೇಕ ಸ್ವಾಮಿ,
ಹಾಂ, ಅದೇ ಅದೇ ನೋಡ್ರಿ ಗೊತ್ತಾಗ್ತದೆ ಬಿಡಿ ಕೆಲಸದ ಎತ್ತುಗಳು.
ಕೇಳ್ಬೇಕ.
ಹಾಂ, ಏನು ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ ಒಂದು ಅರವತ್ತೈದು ಹೇಳ್ತಾ ಇದ್ದೆ.
ಹಾಂ ಹಾಂ, ನಿಮ್ಗೆ ಕೊಟ್ಟರೆ ಮತ್ತೆ ನಿಮಗೆ ಬೇರೆ ತೊಗೊಂಡೋಗ್ಬೇಕಾ ನೀವು ಕೊಟ್ಟ ಮೇಲೆ?
ಹಾಂ ಹಾಂ ನೋಡೋಣ, ಐದು ವರ್ಷ ನಾವು ಇಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡಿದ್ದೀರಿ, ಇನ್ನಾರ ನಾವು ಮಾಡಲಿ ಅಂತೇಳಿ ಅವ್ನು ಮಡ್ಕೊಂಡಿದ್ದೀನಿ.
ಅದೇ ಹಾಂ, ಅದೇ ಹೌದೌದು ಹೌದೌದು. ಬಸವಣ್ಣ ಒಂದೇ ಮನೆಗೆ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ?
ಹಾಂ ಬಸವಣ್ಣ. ಹಾಂ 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 ಹಾಂ
ಹಾಂ, ಚೆನ್ನಾಗಿದ್ದಾವೆ. ನೀವು ಯಾವ ಕಾಲದಿಂದ ಬರ್ತೀರಿ ಈ ಜಾತ್ರೆಗೆ?
ಹಾಂ ಇದಾದ್ರೆಗ
ಈ ಜಾತ್ರೆಗೆ ಹಾಂ, ಎಷ್ಟು ವರ್ಷದಿಂದ ನೀವು? ಚಿಕ್ಕವರಿಂದನೂ?
ಅಣ್ಣ ಚಿಕ್ಕೂರಿನಿಂದ ಬರ್ತಾಯಿದ್ದೆ.
ಹಾಂ, ಅವಾಗೆಲ್ಲ ಹೆಂಗಿತ್ತಣ್ಣ?
ಹಾಂ, ಜಾತ್ರೆ ಆವಾಗ ಇನ್ನೂ ಮಿರ್ರಾಗಿತ್ತು, ಇವಾಗ ಕಡಿಮೆ ಆಗಿದೆ.
ಅವಾಗ ಹೆಂಗಿತ್ತು ಜಾತ್ರೆ? ಹಾಂ ಹಾಂ, ಕಡಿಮೆ ಆಗ್ಬಿಟ್ಟದೆ.
ಹ್ಞೂ, ಜಾತ್ರೆ ಏನು ಕಮ್ಮಿ ಚೇತಲ್ಲ, ಈಗ ಕಡಿಮೆ ಆಗಿದೆ.
ಹಾಂ ಹಾಂ, ಅದೇ
ಇವಾಗ ಏನು ಜಾತ್ರೆ ಇರೋದು?
ಹಾಂ, ಅದೇ ಹಾಂ ಹಾಂ, ಓಹೋ ಹೋ,
ಹಾಂ, ಈ ವರ್ಷ ಯಾವಾಗೂ ಚೆನ್ನಾಗಿ ಗುಡ್ಡು ಸೇರೋದು ಇದರಲ್ಲಿ
ಓ, ಇದೆಲ್ಲ ಸೊದ್ದಿರ್ತಾರಲ್ಲ ಸೊದ್ದು.
ಹಾಂ, ಹೌದಾ?
ಮೇಲೆ ಇಲ್ಲ. ಹಾಂ ಹೌದಾ,
ಹಾಂ
ಇವಾಗ ರೂಪಾಯಾಗ ಹತ್ತು ಪೈಸೆ ಇಲ್ಲ,
ಇವಾಗ ಹತ್ತು ಪೈಸೆ ಅಲ್ಲ.
ಹಾಂ, ಹಾಗೆ
ಹಾಂ,
ಹತ್ತು ಪೈಸೆ ಇಲ್ಲ. ಟೀ ಕುಡಿಯೋಕೆ ಹೋಗಿ ಜಾಗ ಹತ್ತಿರಲ್ಲ ಒಳಕ್ಕ.
ನೋಡಿ ಪಾಪ. ಓಹೋ ಹಾಂ ಹಾಂ,
ಹಾಂ, ಏನೋ ಹುಡ್ಗಾಟ ಬಂದು ತುಲಾಕ್ಬಿಡ್ತಾರಪ್ಪ, ಹೋಗ್ಬೇಡ.
ಕಡಿಮೆ ಆದರೂ ನೀವು ಆ ಉತ್ಸಾಹದಲ್ಲಿ ಬರ್ತಾ ಇದ್ದೀರಲ್ಲ, ಆ ಹುಮ್ಮಸ್ಸು ಉತ್ಸಾಹ ನಿಮ್ಗೆ ಇನ್ನೂ ಹಂಗೆ ಇದೆಯಲ್ಲ ನೋಡಿ, ಅದು ಖುಷಿ ಆಗುತ್ತೆ.
ಏನಾದ್ರು ನೋಡಿ. ಹಾಂ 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 ಹಾಂ
ಜಾತ್ರೆ ಕಡಿಮೆ ಆಗಲಿ ಇದಾಗಲಿ ನೀವು ಮಾತ್ರ ತಪ್ಪಿಸಿಲ್ಲ ಅಲ್ವಾ?
ಹಾಂ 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 ಬರ್ತಾರೆ.
ಬರ್ತಾ ಇದ್ದೀರಾ. ಹಾಂ, ಇವು ಎಷ್ಟು ಹೇಳ್ತೀರಾ?
ಹಾಂ, ಅವು ಎಂಬತ್ತೈದು ಹೇಳ್ತಾ ಇದ್ದೆ,
ಎಷ್ಟು ಹೇಳ್ತೀರಾ? ಎಂಬತ್ತೈದು.
ಇನ್ನೂ ಅದ್ರಲ್ಲಿ ಹಾಕಿಲ್ಲ.
ಅದೇ ಎಲ್ಲ ಹಾಕಿಲ್ಲಪ್ಪ. ಹಾಂ, ಪಡ್ಡೆಗಳಲ್ವಾ?
ಹಾಂ, ಬಡ್ಡಿ ಏಯ್ ಏನು ಮಾಡ್ತಾ
ಹಾಂ, ಇದ್ರದ್ದು ಕೆಲಸ ಮಾಡಿದ್ದೀರಾ ಇವಕ್ಕೂ?
ಅವ್ರು ಯಾರ ಮನೆ ತೆಗ್ದೆ ಅವ್ರು ಮಾಡಿದ್ದೀನಿ ಅಂದರು.
ಹಾಂ, ತಗೊಂಡವ್ರು ಮಾಡ್ಕೊ ಕಲ್ಸ್ಕೋಬೇಕು, ಪಾಠ ಮಾಡ್ಕೋಬೇಕು.
ಹಾಂ ಸರಿ, ಹ್ಞೂ ಪಾಠ ಮಾಡ್ಕೊಂಡು ಸರಿ ಮಾಡ್ಕೊತೀನಿ.
ಅದೇ ಅದೇ. ಅಣ್ಣ ಯಾವ್ರವು?
ಎಷ್ಟು ಎರಡಲ್ಲ? ಇನ್ನೂ ಅಲ್ಲಿಲ್ಲ? ಓಕೆ. ಅಣ್ಣ ವ್ಯಾಪಾರ ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಎರಡೂವರೆ. ಇವು ಎಲ್ಲ ಹಾಕಿದಾವ? ಇದು ಇವು ಇಲ್ವಣ್ಣ?
ನಾವು ಅಲ್ಲಿಲ್ಲಣ್ಣ.
ಹಾಂ, ಇವು ಎಷ್ಟು ಹೇಳ್ತೀರಣ್ಣ? ಒಂದು ಇಪ್ಪತ್ತು. ಚೆನ್ನಾಗಿದ್ದಾವೆ. ಹಾಂ, ನಿಮ್ಮ ಹೆಸರು?
ರಾಮಣ್ಣ ಅಂತೇಳಿ sir.
Ramanna. ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ ಹಂಗೆ.
Nine seven three one two zero two eight two eight three five.
Okay okay, ಯಾರೋ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ. ಯಾವ ಅಣ್ಣ ಇವು?
ಬಡವನಹಳ್ಳಿ
ಎಲ್ಲಿ?
ಬಡವನಹಳ್ಳಿ.
ಕೊಡೋನಹಳ್ಳಿ. ಹಾಂ ಹಾಂ ಹಾಂ. ಏ ವ್ಯಾಪಾರ ಏನು ಹೇಳ್ತೀರಾ? ವ್ಯಾಪಾರ ಎಷ್ಟು ಹೇಳ್ತೀರಾ?
ಹಾಂ, ಅರವತ್ತೈದು.
ಓ, ಇಲ್ಲೊಂದು ಜೋಡಿ ಕಿಲಾರ್ ಬಂದಿದೆ ಅಪರೂಪಕ್ಕೆ. ಹಾಂ, ಈ ಕಡೆ ನೋಡಲಿಕ್ಕೆ ಭಾಳ ಅಪರೂಪ, ನಾನಂತೂ ನೋಡಿಲ್ಲ. ಒಳ್ಳೆ ಕಿಲಾರ್ ಜಾತಿ ಎತ್ತುಗಳು ಬಂದಿದ್ದಾವೆ. ಅಣ್ಣ ಯಾರ್ದಿದು? ಹಾಂ, ಕಿಲಾರ್ ಇವು. ಹಾಂ, ಕಿಲಾರ್ ನೋಡಬೇಕು ಅಂದ್ರೆ ನಾವು ಅಲ್ಲಿ ಹುಬ್ಳಿ ಬಿಟ್ಟು ಮೇಲಕ್ಕೆ ಹೋಗ್ಬೇಕು. ಎಲ್ತಾ ಬಂದ್ರಣ್ಣ ಕಿಲಾರು?
ಅಲ್ಲಿ ದಾವಣಗೆರೆ ಹತ್ರ ತಗೊಂಡ್ರೆ.
ದಾವಣಗೆರೆ ಹತ್ರ. ಅದೇ ಆ ಕಡೆನೇ ಸಿಗ, ಆ ಕಡೆಯಿಂದ ಮೇಲಕ್ಕೇ ಅದು.
ಹೌದು ಸರ್, ಹೌದು ಸರ್.
ಏನು ಹೇಳಿದ್ರಿ ರೇಟು?
ಒಂದು ಲಕ್ಷ ಅರವತ್ತು ಸಾವಿರ ಸರ್.
ಏನು ಸುಮ್ಮನೆ ಶೋಕಿ ತಾ ಬಂದ್ರಾ?
ಹೌದು ಸರ್,
ಹಾಂ, ಇರಲಿ ಒಂದು ಚೆನ್ನಾಗಿದ್ದಾವೆ, ಒಳ್ಳೆ ಇದು, ಭಾರಿ ಎತ್ತುಗಳವು.
ಹೌದು ಸರ್.
ತಮ್ಮ ಹೆಸರು ಅಣ್ಣ?
ಸೀನಪ್ಪ ಅಂತ sir, Attur, Attur sir.
Sheenappa. ಯಾವೂರು? Mobile number ಹೇಳಿ.
ಮೊಬೈಲ್ ನಂಬರು ಫೋನಲ್ಲಿ ಐತೆ, ಹೇಳೋಕ್ಕಾಗ ಬರಲ್ಲ.
ಹಾಂ, ಇರಲಿ ಬಿಡಿ, ಇರಲಿ ಬಿಡಿ. ಹಾಂ,
ಮಂಜುನಾಥ್ ರೆಡ್ಡಿ.
ಮಂಜುನಾಥ್ ರೆಡ್ಡಿ. ಹಾಂ, ಇವೆ ಎಷ್ಟಲ್ಲ ನಾವು?
ಎರಡೆರಡು ಸರ್.
ಎರಡೆರಡಲ್ಲ. ಏನು ಹೇಳಿದಿರಿ ವ್ಯಾಪಾರ?
ನಾವು ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತೈದು. ಹಾಂ ಹಾಂ ಹಾಂ. ವ್ಯಾಪಾರ ನಡೀತಾ ಇದೆಯಾ? ಪರವಾಗಿಲ್ವಾ? ಒಂದು ಇವತ್ತೆಲ್ಲ ಬರೋದು, ನಾಳೆ ನಾಳೆ ನಾಡ್ದು ಫುಲ್ ಆಗಿಬಿಡುತ್ತೆ.
ಹಾಂ, ನಾಳೆ ತೇರು ಇರ್ತದಲ್ಲ ಸರ್.
ಹಾಂ, ಅದೇ ಅದೇ. ಅವು ದೊಡ್ಡದುಗಳು ಅವು ನಾಲ್ಕಲ್ಲ?
ಅವು ಬಾಳ್ಗಂಡಳ್ಳಿ ನಂಜುಂಡಪ್ಪ ಅಂದ್ಬಿಟ್ಟು ಸರ್, ಅವ್ನು ನೋಡಿ ಸರ್, ಅವ್ರು ಅವರು ಸಾರ್ಕ ಅವರು.
ಹಾಂ
లేచి నిల్చుక ఎదుగుతావా?
ಹಾಂ, ನಿಂತ್ಕೋಣ ಅಲ್ಲಿ.
ಏ ನಿಂತ್ಕೊಂಡ್ರೆ ಸರ್.
ಕಷ್ಟ ಸಾಕಿರ್ತಾರೆ, ನಿಂತ್ಕೊಳ್ಬೋದು.
ఎదుగుతా నిల్చుక ఎన్ని తక్కువ నువ్వు తోసినా
ಅಣ್ಣ ನಿಮ್ಮ ಹೆಸರು ಹೇಳಿ?
ನಂಜುಂಡಪ್ಪ, ಬಾಳಿಗಾನಹಳ್ಳಿ.
ಊರಣ್ಣ? ಬಾಳ್ಗನಹಳ್ಳಿ. ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಇಲ್ಲಿ ಒಂದು ಎರಡು ಮೈಲಿ,
ಅಷ್ಟೇನಾ? ಹಾಂ, ನಿಮ್ಮೂರು ಜಾತ್ರೆನೇ. ಅಲ್ಲಿ ಎಷ್ಟು ಹೇಳಿದ್ರಿ?
ನಾಲ್ಕು ನಾಲ್ಕಲ್ಲು, ಒಂದು ಅರವತ್ತು
ವ್ಯಾಪಾರ ಏನು ಹೇಳ್ತೀರಾ? ಹಾಂ ಹಾಂ ಹಾಂ.
అట్లా అంతా చెప్తే నీకు తక్కువ వస్తారు.
ಇಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ಬರ್ತಾ.
ಯಾವ ಕಾಲದಿಂದ ಬರ್ತೀರಾ?
ಆಯಾ ನಾವು ಏನು ನಲ್ವತ್ತು ವರ್ಷದಿಂದ ಬರ್ತೀರಲ್ಲಪ್ಪ.
ಅವಾಗ ಭಾರಿ ಜೋರಿತ್ತಂತೆ ಜಾತ್ರೆ.
ಹೌದೌದು, ಕ ಕಡಿಮೆ ಆಗಿದೆ.
ಹಾಂ, ಈಗ ಕಡಿಮೆ ಆಗೋಯ್ತು. ಹಾಂ, ಅದೇ.
ಹಾಂ, ಬಾಣ ಅಲ್ಲಿ ನಿಂತ್ಕೋ ಬಾಣ. ನಿಮ್ಮ ಹೆಸರು ಅಣ್ಣ?
ವೆಂಕಟೇಶಪ್ಪ ಅಂತ, ಮುಗುಳಳ್ಳಿ.
ವೆಂಕಟೇಶಪ್ಪ. ಯಾವ ಊರು? ಹಾಂ ಹಾಂ, ಎರಡು ಜೋಡಿ ನಿಂದೇನಾ? ಎಷ್ಟಲ್ಲ ಇವು? ಅಲ್ಲೂ
ಅಲ್ಲ, ಆರಲ್ಲ ಕಡೆ.
ಹಸುಗಳ ಇವು?
ಹಾಂ,
ಏನು ಹೇಳ್ತೀರಾ? ಓಕೆ,
ಒಂದೊಂದು ಒಂದು ಕಾಲು ಒಂದೂವರೆ.
ಕೆಲಸ ಮಾಡಿದ್ದೀರಾ ಚೆನ್ನಾಗಿ?
ಹಾಂ ಹಾಂ
ಹಾಂ ಹಾಂ. ಇವು ಓರ್ಗಳಲ್ವಾ?
ಹಾಂ, ಅವು ಒಂದು ಕಾಲು.
ಇವು ಎಷ್ಟು ಹೇಳ್ತೀರಾ? ಒಂದು ಕಾಲು. ಹಾಂ, ನಿನ್ನೆ ಬಂದ್ರಾ?
ಹ್ಞೂ.
ಹಾಂ ಅಣ್ಣ, ಯಾವ್ರ ಇವು? ಹಾಂ ಹಾಂ, ಅಲ್ಲೂ ಕಡೆವಾ? ಎಷ್ಟು ಹೇಳ್ತೀರಾ ವ್ಯಾಪಾರ? ಒಂದು ಹದಿನೈದು. ಕಡೆಯಲ್ಲೂ ಒಂದು ಹದಿನೈದು. ವ್ಯಾಪಾರ ಆಯ್ತಾ ಅಣ್ಣ? ನೋಡ್ತಾ ಇದ್ದೀರಾ? ಎಷ್ಟು ಹೇಳ್ತೀರಾ ನೀವು? ತೊಂಬತ್ತೈದು. ಹಾಂ, ಚೆನ್ನಾಗಿದ್ದಾವೆ, ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.